ಓಂ ನಮಃ ಶಿವಾಯ, ಜೈ ಬಜರಂಗಬಲಿ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಒಂದು ಸಿಹಿ ಪದಾರ್ಥಗಳನ್ನು ಹಾಗೆಯೇ ಈ ಕೆಲವೊಂದು ವಸ್ತುಗಳನ್ನು ಆಂಜನೇಯ ಸ್ವಾಮಿಗೆ ಈ ದಿನಗಳಂದು ಅರ್ಪಿಸಿದರೆ ನಿಮ್ಮ ಕೆಲವಾರು ಸಮಸ್ಯೆಗಳು ಹಾಗೆಯೇ ಶತ್ರುಗಳಿಂದ ಮುಕ್ತಿಯನ್ನು ಹೊಂದಬಹುದು, ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಬಹುದು. ಅದರ ಬಗ್ಗೆ ಮಾಹಿತಿ ಕೊಡ್ತಾ ಇದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅದನ್ನು ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ಸಮಸ್ಯೆ ಇದ್ದರೂ ನನ್ನ ಜೊತೆ ಡೀಟೇಲ್ ಆಗಿ ಸಮಸ್ಯೆನ ಹಂಚ್ಕೊಳ್ಳಿ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಆದರೆ ಸಮಸ್ಯೆಯನ್ನು ಬರೆದು ಕಳಿಸುವಾಗ ಕರೆಕ್ಟಾಗಿ ನನಗೆ ಅರ್ಥ ಆಗುವಾಗೆ ಬರೆದು ಕಳಿಸಿ. ಖಂಡಿತವಾಗ್ಲೂ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸ್ವಲ್ಪ ಸಮಯದ ಅಭಾವದಲ್ಲಿ ಉತ್ತರ ಕೊಡುವ ಲೇಟ್ ಆಗೋದು, ಅದು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತಾರೆ. ಆದರೆ ಸಮಸ್ಯೆಯನ್ನು ಕರೆಕ್ಟಾಗಿ ಬರೆದು ಕಳುಹಿಸಬೇಕು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಗೆ ಕೇಳ್ಬೋದು, ಖಂಡಿತವಾಗ್ಲೂ ನಾನು ಉತ್ತರಿಸ್ತೇನೆ. ಹಾಗೆ ನಿಮಗೆ ಏನಾದರೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನಿಮ್ಮ ಇಷ್ಟ ಅಂದರೆ ಯಾರಿಗೂ ಬೇಕಾದರೆ ಬೇಕಾದರೂ ಕೂಡ ನನ್ನ ಮುಗ್ಲ್ ಮುಖಾಂತರ ನೀವು ವಿಶಸನ್ನು ತಿಳಿಸಬಹುದು. ಅದ್ರ ಬಗ್ಗೆ ಯಾವುದ್ರ ಬಗ್ಗೆ ವಿಶಸ್ ಮಾಡಲಿಕ್ಕೆ ಮತ್ತು ಅವರ ಹೆಸರು ಅದು ಇದು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಖಂಡಿತವಾಗ್ಲೂ ನಾನು ವಿಶ್ ಮಾಡ್ತೇನೆ. ಅದು ಬರ್ಡೇ ಆಗಿರ್ಬೋದು, ಆ್ಯನಿವರ್ಸರಿ, ಅದು ಯಾವುದೇ ಒಂದು ಒಳ್ಳೆ ವಿಶಸ್ ಆಗಿರಬಹುದು, ಖಂಡಿತವಾಗ್ಲೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿದರೆ ಖಂಡಿತವಾಗ್ಲೂ ನಾನು ನನ್ನ ಚಾನಲ್ ಮುಖಾಂತರ ಅದನ್ನು ತಿಳಿಸ್ತೇನೆ. ನಿಮ್ಮ ಇಷ್ಟ ಯಾರು ಇರ್ತಾರೆ ಪರ್ಸನ್ಸ್ ಅವರಿಗೆ ತಲುಪಿಸ್ತೇನೆ ಅಂತ ಹೇಳ್ತಾ, ಹಾಗೆಯೇ ಈ ಒಂದು ದಿನಗಳಂದು ಅಂದರೆ ಮಂಗಳವಾರ ಮತ್ತು ಶನಿವಾರದಂದು ಆಂಜನೇಯ ಸ್ವಾಮಿಗೆ ಈ ಒಂದು ಕೆಲವು ಪದಾರ್ಥಗಳನ್ನು, ಅವರಿಗೆ ಇಷ್ಟವಾದ ಪದಾರ್ಥಗಳನ್ನು ನಾವು ಏನು ಅರ್ಪಿಸಿದರೆ ಖಂಡಿತವಾಗ್ಲೂ ನಮ್ಮ ಸಮಸ್ಯೆಗಳು ದೂರವಾಗುತ್ತೆ. ಅಂದರೆ ಎಸ್ಪೆಷಲಿ ಎಲ್ಲರೂ ಇದನ್ನು ಅರ್ಪಿಸ್ಬೋದು. ಎಸ್ಪೆಷಲಿ ಈ ಒಂದು ಶನಿ ಪ್ರಭಾವ, ಶನಿ ದೋಷ ಇದ್ದವರು ಇವುಗಳನ್ನೆಲ್ಲ ಅರ್ಪಿಸಿದರೆ ಖಂಡಿತವಾಗ್ಲೂ ಆ ಒಂದು ಸಮಸ್ಯೆಯಿಂದ ಆದಷ್ಟು ಒಂದು ಮುಕ್ತಿಯನ್ನು ಹೊಂದಬಹುದು. ಹಾಗೆ ಇಷ್ಟಾರ್ಥಗಳ ಖಂಡಿತವಾಗ್ಲೂ ನಾವು ಎನಿಸಿದ್ದು ಇಟ್ ಇಷ್ಟಾರ್ಥ ಏನಿರುತ್ತೆ ಅದು ನೆರವೇರುತ್ತೆ. ಹಾಗೆ ಶತ್ರುಗಳಿಂದ ಕೂಡ ಒಂದು ನಾವು ಮುಕ್ತಿಯನ್ನು ಹೊಂದ್ಬೋದು. ಶತ್ರುಗಳಿಂದ ಮುಕ್ತಿಯನ್ನು ಹೊಂದಬೇಕಾದ್ರೆ ಏನು ಮಾಡಬೇಕು? ವೀಳ್ಯದೆಲೆಯನ್ನು ಅರ್ಪಿಸಬೇಕು. ಬರೀ ವೀಳ್ಯದೆಲೆ, ಮತ್ತು ಏನೂ ಇಲ್ಲ. ವೀಳ್ಯದೆಲೆ ಮಾಲೆಯನ್ನು ಕೂಡ ಅರ್ಪಿಸಬಹುದು, ಅದು ವೀಳ್ಯದೆಲೆಯನ್ನು ಕೊಡಬಹುದು. ಸುಣ್ಣ ಅದು ಇದು ಅಂತ ಏನೂ ಇಲ್ಲ, ಬರೀ ವೀಳ್ಯದೆಲೆ ಅದು ಅವರಿಗೆ ಇಷ್ಟವಾದಂಥದ್ದು. ಮತ್ತು ಇಷ್ಟಾರ್ಥಗಳು ನೆರವೇರಬೇಕು ಅಂದರೆ ಅವರಿಗೆ ಸಿಹಿ ಪದಾರ್ಥ ಇಷ್ಟ. ಲಡ್ಡು, ಬೇಳೆಗಳಿಂದ ಬೇಳೆ ಮತ್ತು ಬೆಲ್ಲದಿಂದ ಮಾಡಿದ ಪದಾರ್ಥ ಆಗಿರ್ಬೋದು, ಅಕ್ಕಿ ಪಾಯಸ ಆಗಿರಬಹುದು, ಹಾಗೆಯೇ ಬೆಲ್ಲ ಅಥವಾ ಬೆಲ್ಲ ಮತ್ತು ಬೇಳೆಯನ್ನು ಕೂಡ ಅರ್ಪಿಸಬಹುದು. ಹಾಗೆಯೇ ಕೇಸರಿ ಭಾತ್ ಆಗಿರ್ಬೋದು, ಅದು ಕೂಡ ತುಂಬಾ ಇಷ್ಟ ಅವರಿಗೆ, ಅದನ್ನು ಅರ್ಪಿಸಬಹುದು. ಬೇಳೆ ಮತ್ತು ಬೆಲ್ಲದಿಂದ ಮಾಡಿದ ಸಿಹಿ ಪದಾರ್ಥ ಅವರಿಗೆ ಅರ್ಪಿಸಿದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಹಾಗೆಯೇ ಇನ್ನೊಂದು ಏನು ಅಂದರೆ ಅವರಿಗೆ ಫ್ರೂಟ್ಸ್ ಅಂದರೆ ಹಣ್ಣು ಹಂಪಲುಗಳನ್ನು ಅರ್ಪಿಸಬಹುದು. ಅದು ಬಾಳೆಹಣ್ಣಾಗಿರ್ಬೋದು, ಕಿತ್ತಳೆ ಕಿತ್ತಳೆ ಸಾರಿ ದಾಳಿಂಬೆ ಹಣ್ಣು ಆಗಿರ್ಬೋದು, ಸೇಬು ಹಣ್ಣು ಆಗಿರ್ಬೋದು, ಅದನ್ನು ಅರ್ಪಿಸಬಹುದು. ಖಂಡಿತವಾಗ್ಲೂ ಇದೆಲ್ಲ ಶನಿವಾರ ಮತ್ತು ಮಂಗಳವಾರ ದಿನದಂದು ಅವರಿಗೆ ಇಷ್ಟವಾದ ದಿನದಂದು ಅರ್ಪಿಸಿದರೆ ಮಾತ್ರ ಒಳ್ಳೆಯದ ಒಳ್ಳೆಯದಾಗುತ್ತೆ. ಖಂಡಿತವಾಗ್ಲೂ ನಿಮಗೆ ಏನು ನಿಮ್ಮಿಂದ ಸಾಧ್ಯವಾಗುತ್ತೆ.
ಇದರಲ್ಲೇ ಅದನ್ನು ಅರ್ಪಿಸಿದರೆ ಖಂಡಿತವಾಗಲೂ ನಿಮ್ಮ ಒಂದು ಇಷ್ಟಾರ್ಥಗಳು ಏನಿರುತ್ತೆ ಅದು ಖಂಡಿತವಾಗಲೂ ಅದು ನೀವು ನೆರವೇರುತ್ತೆ ಅಂತಲೇ ಹೇಳಬಹುದು. ಅಂದರೆ ಶನಿ ಪ್ರಭಾವ, ಶನಿ ದೋಷ ಅಂತ ಇದ್ದಾಗ, ಸಾಡೆ ಸಾತಿ ಎಲ್ಲ ಇರುವಾಗ ಇವುಗಳನ್ನು ನೀವು ಅರ್ಪಿಸಿದರೆ ಖಂಡಿತವಾಗಲೂ ಅದರಿಂದ ಆದಷ್ಟು ನಿಮಗೆ ಆ ಒಂದು ಸಮಸ್ಯೆಗಳು ಏನಿರುತ್ತೆ, ಕಷ್ಟಗಳು ಏನಿರುತ್ತೆ ಅದರಿಂದ ಆದಷ್ಟು ನೀವು ಒಂದು ಮುಕ್ತಿಯನ್ನು ಹೊಂದಬಹುದು, ಆ ಸಮಸ್ಯೆಗಳಿಂದ ನೀವು ಪಾರಾಗಬಹುದು. ಇದೊಂದು ಈ ಒಂದು ಆಂಜನೇಯ ಸ್ವಾಮಿಯ ಒಂದು ಆಶೀರ್ವಾದ ನೀವು ಪಡೆಯಬಹುದು ಅಂತಲೇ ಹೇಳಬಹುದು. ಈ ಒಂದು ನಾನು ಹೇಳಿದ ದಿನದಂದು ದೇವಸ್ಥಾನದಲ್ಲಿ ಅರ್ಪಿಸ್ತೀರೋ ಮನೆಯಲ್ಲಿ ಅರ್ಪಿಸೋ ನಿಮಗೆ ಬಿಟ್ಟದ್ದು. ಆದರೆ ಇದನ್ನು ಇದರಲ್ಲಿ ಯಾವುದು ನಿಮಗೆ ಸಾಧ್ಯವಾಗುತ್ತೆ ಅದನ್ನು ಮಾಡಿ, ಖಂಡಿತವಾಗಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.